ನಮ್ಮ ಹೆಣ್ಣು ಮಕ್ಕಳು ದಾರಿ ತಪ್ಪಿದ್ದಲ್ಲ, ನಮ್ಮ ಹೆಣ್ಣು ಮಕ್ಕಳು ಹೋಗಿದ್ದೆಲ್ಲಿಗೆ ಅಂದ್ರೆ ಮಂಜುನಾಥನ್ ಸನ್ನಿಧಿಗೆ. ಮಂಜುನಾಥ, ನಿನ್ ದರ್ಶನ ಮಾಡಿದೀವಪ್ಪ, ಆ ಸಿದ್ದರಾಮಯ್ಯನವ್ರಿಗೆ ಒಳ್ಳೇದು ಮಾಡು, ಕಾಂಗ್ರೆಸ್ ಸರ್ಕಾರಕ್ಕೆ ಒಳ್ಳೇದು ಮಾಡುವಂತ ಪತ್ರಗಳನ್ನು ಬರೆದು ಜನ ಹುಂಡಿಲಾಗ್ತಾ ಇದ್ದಾರೆ ಅಂತ ಹೇಳಿ ಬಿಜೆಪಿ ಸರ್ಕಾರದ ರಾಜ್ಯಸಭೆಯೊಳಗಡೆ ಮಂತ್ರಿಯಾಗಿ ಕೂತಿರುವಂತ ವೀರೇಂದ್ರ ಹೆಗ್ಗಡೆ ಅವರು ಕಾಂಗ್ರೆಸ್ ಸರ್ಕಾರಕ್ಕೆ ಪತ್ರ ಬರೀತಾರೆ. ಪಾಪ ಕುಮಾರಸ್ವಾಮಿ ಅವ್ರ ಕಣ್ಣಿಗೆ ಇದೆಲ್ಲ ಕಾಣ್ಲೇ ಇಲ್ಲ. ಗ್ಯಾರಂಟಿ ಕೊಟ್ಟಿರೋರು ನಾವು, ಆದ್ರೆ ನಮ್ ಗ್ಯಾರಂಟಿನ ಕದ್ಬಿಟ್ಟು ಅವ್ರ ಫೋಟೋ ಹಾಕೊಂಡು ಮೋದಿ ಗ್ಯಾರಂಟಿ, ಪೇಪರಲ್ಲಿ ಮೋದಿ ಗ್ಯಾರಂಟಿ, ಟಿವಿಲಿ ಮೋದಿ ಗ್ಯಾರಂಟಿ ಪ್ರಚಾರ ಅವ್ರದ್ದು. ನಾವು ಗ್ಯಾರಂಟಿ ಕೊಟ್ರೆ ರಾಜ್ಯ ಹಾಳಾಗುತ್ತೆ, ನೀವು ಗ್ಯಾರಂಟಿ ಕೊಟ್ರೆ ರಾಜ್ಯ ಹಾಳಾಗಲ್ವಾ? ಇವತ್ತು ಯಾವ ರೀತಿಯಾದ ಅಪಪ್ರಚಾರಗಳು ನಡೀತಾ ಇದಾವೆ ಅಂತಂದ್ರೆ, ಗ್ಯಾರಂಟಿಗಳ ಬಗ್ಗೆನೇ ಉದಾಹರಣೆ ತಗೊಳ್ಳಿ. ಗ್ಯಾರಂಟಿಯನ್ನ ಜನರನ್ನೆಲ್ಲ ಸೋಮಾರಿ ಮಾಡಿದ್ದಾರೆ. ಕುಮಾರಸ್ವಾಮಿ ಅಂತ ಒಬ್ಬರು ಇದ್ದಾರೆ, ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ರು, ಅವರ ತಂದೆ ಈ ದೇಶದ ಪ್ರಧಾನಮಂತ್ರಿ ಆಗಿದ್ರು. ಕುಮಾರಸ್ವಾಮಿ ಅವರು ಮೊನ್ನೆ ಮಾತಾಡ್ತಾ ಹೇಳ್ತಾರೆ ಏನು ಅಂದ್ರೆ, ಹೆಣ್ಣು ಮಕ್ಕಳೆಲ್ಲ ಹಾದಿ ಬಿಟ್ಟಿದ್ದಾರೆ, ದಾರಿ ತಪ್ಪಿದ್ದಾರೆ, ಹೆಣ್ಮಕ್ಳೆಲ್ಲರೂ ಹಾದಿ ಬಿಟ್ಟಿದ್ದಾರೆ ಕಾಂಗ್ರೆಸ್ನವ್ರು ಕೊಟ್ಟಿರೋ ಗ್ಯಾರಂಟಿಯಿಂದ. ಆದ್ರೆ ಸತ್ಯ ಏನು ಅಂತಂದ್ರೆ, ನಾನು ಇನ್ನೊಬ್ಬರು ಸಚಿವರು ಹೇಳ್ತಾ ಇದ್ರು, ಹಾಸನದಲ್ಲಿ ಪ್ರತಿ ವರ್ಷ ಹಾಸನಾಂಬೆ ದೇವಸ್ಥಾನಕ್ಕೆ ಹುಂಡಿಗೆ ಬೀಳ್ತಾ ಇದ್ದಿದ್ದ ಹಣ ನಾಲ್ಕು ಕೋಟಿ ಅಂತೆ. ಈ ವರ್ಷ ಹಾಸನಾಂಬೆ ದರ್ಶನಕ್ಕೆ ಬಂದು ಹುಂಡಿಗೆ ಬಿದ್ದಿರುವ ಹಣ ಎಷ್ಟು ಅಂದ್ರೆ ಹನ್ನೆರಡು ಕೋಟಿ ದಾಟಿದ್ಯಂತೆ. ಹನ್ನೆರಡು ಕೋಟಿ. ಈ ಹುಂಡಿಗೆ ಹನ್ನೆರಡು ಕೋಟಿ ಯಾರಿಂದ ಬಂತು ಅಂದ್ರೆ, ಆ ಜನ ಹೇಳೋದೇನು ಅಂದ್ರೆ, ಹೆಣ್ಣು ಮಕ್ಕಳು ದಾರಿ ಬಿಟ್ಟಿದ್ದಲ್ಲ, ಹೆಣ್ಣು ಮಕ್ಕಳು ಉಚಿತ ಬಸ್ನಲ್ಲಿ ಹಿಡಿದ ದಾರಿ ಯಾವುದು ಅಂದ್ರೆ ಹಾಸನಾಂಬೆಯ ದಾರಿ, ಹಾಸನಾಂಬೆಯ ದಾರಿ. ಆಗ್ಲೇ ಇಲ್ಲಿ ಯಾರೋ ಮಾತನಾಡ್ತಾ ಹೇಳ್ತಾ ಇದ್ರು, ಧರ್ಮಸ್ಥಳದಲ್ಲಿ ಧರ್ಮಸ್ಥಳದ ಹುಂಡಿಗಳಲ್ಲಿ ಪತ್ರ ಬರೆದು ಸಿದ್ದರಾಮಯ್ಯನವ್ರ ಸರ್ಕಾರ ಕೊಟ್ಟ ಉಚಿತ ಬಸ್ಸಲ್ಲಿ ಮಂಜುನಾಥ ನಿನ್ ದರ್ಶನ ಮಾಡಿದೀವಪ್ಪ, ಆ ಸಿದ್ದರಾಮಯ್ಯನವ್ರಿಗೆ ಒಳ್ಳೇದು ಮಾಡು, ಕಾಂಗ್ರೆಸ್ ಸರ್ಕಾರಕ್ಕೆ ಒಳ್ಳೇದು ಮಾಡುವಂತ ಪತ್ರಗಳನ್ನು ಬರೆದು ಜನ ಹುಂಡಿಲಾಗ್ತಾ ಇದ್ದಾರೆ ಅಂತ ಹೇಳಿ. ಮಾತ್ರ ಅಲ್ಲ, ವೀರೇಂದ್ರ ಹೆಗ್ಗಡೆ ಅವರು ರಾಜ್ಯ ಸರ್ಕಾರಕ್ಕೆ ಪತ್ರ ಬರೀತಾರೆ, ಮುಖ್ಯಮಂತ್ರಿಗಳಿಗೆ ಪತ್ರ ಬರೀತಾರೆ, ಸ್ವಾಮಿ ನೀವು ಮಾಡಿರೋ ಕೆಲಸದಿಂದ ರಾಜ್ಯದ ಮೂಲೆ ಮೂಲೆಗಳಿಂದ ಜನ ಬಂದು ಮಂಜುನಾಥನ ಕಣ್ ತುಂಬಿಕೊಂಡು ನಿಮಗೆ ಒಳ್ಳೇದಾಗ್ಲಿ ಅಂತ ಹರಿಸ್ತಾ ಇದ್ದಾರೆ, ನಿಮಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ ಅಂತ ಹೇಳಿ ಸ್ವತಃ ಬಿಜೆಪಿ ಸರ್ಕಾರದ ರಾಜ್ಯಸಭೆಯೊಳಗಡೆ ಮಂತ್ರಿಯಾಗಿ ಕೂತಿರುವಂತ ವೀರೇಂದ್ರ ಹೆಗ್ಗಡೆ ಅವರು ಕಾಂಗ್ರೆಸ್ ಸರ್ಕಾರಕ್ಕೆ ಪತ್ರ ಬರೀತಾರೆ. ಪಾಪ ಕುಮಾರಸ್ವಾಮಿ ಅವ್ರ ಕಣ್ಣಿಗೆ ಇದೆಲ್ಲ ಕಾಣ್ಲೇ ಇಲ್ಲ. ನಮ್ಮ ಹೆಣ್ಣು ಮಕ್ಕಳು ದಾರಿ ತಪ್ಪಿದ್ದಲ್ಲ, ನಮ್ಮ ಹೆಣ್ಣು ಮಕ್ಕಳು ಹೋಗಿದ್ದೆಲ್ಲಿಗೆ ಅಂದ್ರೆ ಮಂಜುನಾಥನ್ ಸನ್ನಿಧಿಗೆ. ನಮ್ಮ ಹೆಣ್ಣು ಮಕ್ಕಳು ಹೋಗಿದ್ದೆಲ್ಲಿ ಅಂದ್ರೆ ಕೊಲ್ಲೂರು ಮೂಕಾಂಬಿಕೆಯ ಸನ್ನಿಧಿಗೆ. ನಮ್ಮ ಹೆಣ್ಣು ಮಕ್ಕಳು ಹೋಗಿದ್ದೆಲ್ಲಿ ಅಂದ್ರೆ ಕಮಲಶಿಲೆಗೆ. ನಮ್ಮ ಹೆಣ್ಣು ಮಕ್ಕಳು ಹೋಗಿದ್ದೆಲ್ಲಿ ಅಂದ್ರೆ ಶೃಂಗೇರಿಯ ಶಾರದಾಂಬೆಯ ದರ್ಶನಕ್ಕೆ. ದಾರಿ ಬಿಟ್ಟ ಹೆಣ್ಣು ಮಕ್ಕಳು ಅನ್ನುವ ಮಾತನ್ನ ಆಡ್ತೀರಾ ಅಂತಂದ್ರೆ ನೀವದೆಷ್ಟು ನೀಚ ಮನಸ್ಥಿತಿಯವರಾಗಿರಬಹುದು. ಒಂದ್ ಕ್ಷಣ ಆಲೋಚನೆ ಮಾಡಿ ನೋಡಿ. ಬೆಳಗಾಂನಲ್ಲೊಬ್ಳು ಹೆಣ್ಣುಮಗಳು, ಒಬ್ಬ ವಯಸ್ಸಾದ ತಾಯಿ, ಆಕೆ ಕಣ್ಣೆದುರುಗಡೆ ಮಗ ಸತ್ ಹೋದ. ಮೂವತ್ನಾಲ್ಕು ವರ್ಷದ ವಯಸ್ಸಿನ ಹುಡುಗ ಮಗ ಸತ್ತೋದ. ಆ ಸತ್ತೋದ ಮಗನ ಶವಕ್ಕೆ ಕೊಳ್ಳಿ ಇಡಬೇಕಾದ್ರೆ ಆ ತಾಯಿ ಕಣ್ಣೀರಾಗ್ತಾ ಹೇಳಿದ ಮಾತೇನು ಅಂತಂದ್ರೆ, ಆ ತಾಯಿ ಹೇಳ್ತಾಳೆ, ಆ ಮಗ ಸಾಯ್ಬೇಕಾದ್ರೆ ಕೈ ಹಿಡ್ಕೊಂಡು ಹೇಳದ್ ನನ್ನ ತಮ್ಮ, ಯೋಚನೆ ಮಾಡಬೇಡ, ನನಗೇನಾದ್ರೂ ಕೂಡ ಸಿದ್ದರಾಮಯ್ಯನವ್ರ ಸರ್ಕಾರ ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದಾರಮ್ಮ. ಇನ್ನೊಬ್ಬರ ಮನೆ ಮುಂದೆ ಅನ್ನಕ್ಕೋಸ್ಕರ ಕೈ ಚಾಚುವ ಸ್ಥಿತಿ ನಿನಗೆ ಬರಲ್ಲ, ನೀನ್ ಸುಖವಾಗಿರ್ತೀಯಮ್ಮ, ನೀನ್ ಅನಾಥೆ ಅಲ್ಲ ಅಮ್ಮ, ಕಾಂಗ್ರೆಸ್ ಸರ್ಕಾರ ನಿನ್ನನ್ನು ಕಾಪಾಡುತ್ತೆ. ಆ ಮಗ ಸಾಯೋಕ್ ಮುಂಚೆ ಹೇಳದ್ನಂತಮ್ಮ, ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ಕೊಡ್ ಸಾಯೋಕ್ ಮುಂಚೆ, ಮೂವತ್ನಾಲ್ಕು ವರ್ಷದ ಹುಡುಗ ಸಾಯೋಕ್ ಮುಂಚೆ ಎಂಥ ನಿರಾಳವಾದ ಸಾವು ಸಾಯ್ತಾನೆ ಅಂತಂದ್ರೆ, ಅಮ್ಮ ನನಗೇನಾದ್ರೂ ಆದ್ರೂ ಕೂಡ ಕಾಂಗ್ರೆಸ್ ಸರ್ಕಾರ ನಿನಗೆ ಎರಡು ಸಾವಿರ ರೂಪಾಯಿ ಹಣ ಕೊಡುತ್ತೆ ಅಮ್ಮ, ನಿನ್ನ ಅಕೌಂಟ್ಗೆ ಎರಡು ಸಾವಿರ ರೂಪಾಯಿ ಹಣ ಹಾಕುತ್ತೆ ಅಮ್ಮ, ನೀನ್ ಅನಾಥೆ ಅಲ್ಲ ಅಮ್ಮ, ನಿನಗೆ ಹುಷಾರಿಲ್ಲ ಅಂತ ಅಂದ್ರೆ ದವಾಖಾನಿಗೋಗಿ ಮಾತ್ರೆ ತಗೊಳಕ್ಕ ಸಿದ್ದರಾಮಯ್ಯನವ್ರು ಕಾಸು ಕೊಡ್ತಾರ, ಡಿ ಕೆ ಶಿವಕುಮಾರ್ ಕಾಸು ಕೊಡ್ತಾರೆ ಅಂತ ಹೇಳಿ ಆ ಮಗ ಹೇಳಿ ಸಾಯ್ತಾನೆ. ಇಂಥ ಸರ್ಕಾರನ ಎಲ್ಲಾದ್ರೂ ನೋಡಿದ್ರೇನ್ರಿ? ಇಂಥ ಸರ್ಕಾರನ ಎಲ್ಲಾದ್ರೂ ನೋಡಿದ್ರ? ಈ ಬಿಜೆಪಿಯವರು ಈ ಸರ್ಕಾರವನ್ನ, ಇಂಥ ಗ್ಯಾರಂಟಿಗಳನ್ನು ಕೊಟ್ಟ ಸರ್ಕಾರದ ಬಗ್ಗೆ ಅಪಪ್ರಚಾರ ಏನು ಅಂದ್ರೆ, ಈ ಗ್ಯಾರಂಟಿಗಳಿಂದ ರಾಜ್ಯ ದಿವಾಳಿ ಆಗತ್ತೆ ಅಂತ ಅಪಪ್ರಚಾರ ಮಾಡಿದ್ರು. ಯಾವ ಗ್ಯಾರಂಟಿಗಳ ಬಗ್ಗೆ ಅಪಪ್ರಚಾರ ಮಾಡಿದ್ರೋ ಮುಂದೆ ಅವರು ಚುನಾವಣೆ ಬಂದಾಗ ಮಧ್ಯಪ್ರದೇಶದಲ್ಲಿ, ಚುನಾವಣೆ ಬಂದಾಗ ರಾಜಸ್ಥಾನದಲ್ಲಿ ಅದೇ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿ ಅಲ್ಲೆಲ್ಲ ಗ್ಯಾರಂಟಿ ಕೊಡಕ್ ಶುರು ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾದ್ರೆ ನಾವು ಗ್ಯಾರಂಟಿ ಕೊಟ್ರೆ ರಾಜ್ಯ ಹಾಳಾಗತ್ತೆ, ನೀವು ಗ್ಯಾರಂಟಿ ಕೊಟ್ರೆ ರಾಜ್ಯ ಹಾಳಾಗಲ್ವಾ? ಇವತ್ತು ಗ್ಯಾರಂಟಿ ಏನು ಅಂತಂದ್ರೆ, ಪತ್ರಿಕೆ ತೆಗೆದು ನೋಡಿದ್ರೆ ಪತ್ರಿಕೆ ತುಂಬಾ ಒಂದೇ ಮಾತು, ಮೋದಿ ಗ್ಯಾರಂಟಿ. ಆ ಗ್ಯಾರಂಟಿ ನಮ್ದು, ಗ್ಯಾರಂಟಿ ಕೊಟ್ಟಿರೋರು ನಾವು. ಆದ್ರೆ ನಮ್ ಗ್ಯಾರಂಟಿನ ಕದ್ಬಿಟ್ಟು ಅವ್ರು ಫೋಟೋ ಹಾಕೊಂಡು ಮೋದಿ ಗ್ಯಾರಂಟಿ, ಪೇಪರಲ್ಲಿ ಮೋದಿ ಗ್ಯಾರಂಟಿ, ಟಿವಿಲಿ ಮೋದಿ ಗ್ಯಾರಂಟಿ ಅಂತ ಪ್ರಚಾರ ಅವ್ರದ್ದು. ಒಂದು ತಲೆಯಲ್ಲಿ ನೆನ್ಪಿಟ್ಕೊಳ್ಳಿ, ಅವರು ಹೇಳ್ತಿರುವ ಗ್ಯಾರಂಟಿ ಪೇಪರಲ್ಲಿದೆ, ಅವ್ರು ಹೇಳ್ತಾ ಇರುವಂತ ಗ್ಯಾರಂಟಿ ಟಿವಿಗಳಲ್ಲಿದೆ. ಆದ್ರೆ ನಾವು ಹೇಳ್ತಾ ಇರುವಂತ ಗ್ಯಾರಂಟಿ ಎಲ್ಲ ಹೆಣ್ಣು ಮಕ್ಕಳ ಕೈಗೆ ತಲುಪಿದೆ, ಪ್ರತಿ ಮನೆ ಮನೆಗೆ ತಲುಪಿದೆ, ಮನೆ ಮನೆಗೆ ತಲುಪಿದೆ. ಹಿಂಗಾಗಿ ಇವತ್ತು ಕಾಂಗ್ರೆಸ್ ಪಕ್ಷದ ಸಭೆ ಆಗುತ್ತೆ ಅಂತಂದ್ರೆ ಹೆಣ್ಣು ಮಕ್ಕಳು ಕಿಕ್ಕಿರ್ದು ಸೇರ್ತಾ ಇದ್ದಾರೆ. ಹಿಂಗಾಗಿ ಇವತ್ತು ನಾನ್ ತೀರ್ಥಹಳ್ಳಿಗೆ ಒಂದ್ ಸಭೆಗೆ ಹೋಗಿದ್ದೆ ಸರ್, ತೀರ್ಥಹಳ್ಳಿಗೆ ಒಂದ್ ಸಭೆಗೆ ಹೋಗಿದ್ದೆ. ಗ್ಯಾರಂಟಿಯಿಂದ ನಿನ್ಗೇನಾದ್ರೂ ಅನುಕೂಲ ಆಗಿದ್ರೆ ಯಾರಾದ್ರೂ ಬಂದು ಹೇಳಿ ಅಂತ ಕರೆದ್ರೆ ಒಬ್ಬ ಹೆಣ್ಮಗಳು ಎದ್ದು ಬಂದ್ಲು, ತಾಯಿ ನಿಮ್ ಕಣ್ಣಲ್ಲಿ ಸತ್ಯ ವಾಸ್ತವ ಇದು. ಒಬ್ಬ ಮುಸ್ಲಿಂ ಹೆಣ್ಮಗಳು ಎದ್ದು ಬಂದ್ಲು, ಎದ್ದು ಬಂದು ಹೇಳ್ತಾಳೆ, ಸರ್ ನನಗೆ ಮೂರು ಮಕ್ಕಳು, ಆ ಮೂರ್ ಜನ ಮಕ್ಕಳನ್ನು ಕಾಲೇಜ್ ಕಳಿಸ್ಬೇಕು, ಕಾಲೇಜ್ ಫೀಸ್ ಕಟ್ಟಬೇಕು, ಮಧ್ಯರಾತ್ರಿವರೆಗೂ ಮಕ್ಕಳು ಓದ್ತಾ ಇದ್ರೆ ಮಕ್ಕಳೇ ದೀಪ ಬೀದಿ ದೀಪದಲ್ಲಿ ಹೋದ್ರು ಕರೆಂಟ್ ಖರ್ಚಾಗ್ತದೆ ಅಂತ ಲೈಟ್ ಆರಿಸ್ತಾ ಇದ್ದೆ, ನನಗೆ ಬಿಲ್ ಕಟ್ಟೋದು ಕಷ್ಟ, ಸಿಂಗಲ್ ಪೇರೆಂಟು, ಗಂಡ ಇಲ್ಲ, ಗಂಡ ಇಲ್ಲ. ಅದರ ಜೊತೆಗೆ ಆಕೆ ಲಂಗ್ ಪೇಷಂಟ್, ಶ್ವಾಸಕೋಶ ತೊಂದರೆ ಇದೆ ಅವಳಿಗೆ. ಮಾತ್ರೆ ತಗೋಬೇಕು ಅಂದ್ರೆ ಊಟ ಮಾಡೋದ, ಮಕ್ಕಳ ಫೀಸ್ ಕಟ್ಟೋದ, ಮಕ್ಕಳ ಕಾಲೇಜ್ಗೆ ಹೋಗೋದಕ್ಕೆ ಬಸ್ ಚಾರ್ಜ್ ಕೊಡೋದ, ಕರೆಂಟ್ ಬಿಲ್ ಕಟ್ಟೋದ, ಮನೆ ಬಾಡಿಗೆ ಕಟ್ಟೋದ, ಅಥವಾ ಅನ್ನ ತಿನ್ನೋದ, ಅಥವಾ ಪ್ರತಿ ತಿಂಗಳು ಮಾತ್ರೆ ತಗೊಳ್ಬೇಕು, ಡಾಕ್ಟರ್ ತೋರಿಸ್ಬೇಕು ಅಂತಂದ್ರೆ ಹಣನೇ ಸಾಲ್ತಿರ್ಲಿಲ್ಲ ಸರ್. ಪಕ್ಕದ ಮನೆಯವರ ಹತ್ರ ಕೈ ಚಾಚಿ ನಿಂತ್ಕೋಬೇಕಿತ್ತು ಸರ್. ಒಂದು ಐದ್ನೂರು ರೂಪಾಯಿ ಕೊಡಿ, ಸಾವಿರ ರೂಪಾಯಿ ಕೊಡಿ, ಮುಂದಿನ ತಿಂಗಳು ಏನೋ ಮಾಡಿ ಕೊಡ್ತೀನಿ ಅಂತ ಕೈ ಚಾಚ್ತಿದ್ದೆ. ಇಡೀ ತಿಂಗಳು ಕೆಲಸ ಮಾಡಿ ತಿಂಗಳ ಕಡೆಗೆ ನಾನು ಸಾಲದಲ್ಲಿರ್ತಿದ್ದೆ ಸರ್. ಅದೇ ಹೆಣ್ಮಗಳು ಹೇಳ್ತಾಳೆ ಇವತ್ತು, ನಿಮ್ಮ ಸರ್ಕಾರ ಬಂದ ಮೇಲೆ ನಾನು ಕರೆಂಟ್ ಬಿಲ್ ಕಟ್ತಾ ಇಲ್ಲ ಸಾರ್, ಕರೆಂಟ್ ಬಿಲ್ ಕಟ್ತಾ ಇಲ್ಲ. ನಿಮ್ ಸರ್ಕಾರ ಬಂದ ಮೇಲೆ ಆಕೆ ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡೋದು, ಹೇಳೋದು ಮರ್ತೆ ನಾನು, ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡೋದು. ಪ್ರತಿ ದಿವಸ ನಾನು ಗಾರ್ಮೆಂಟ್ಸಿಗೆ ಹೋಗ್ಬೇಕು. ಗಾರ್ಮೆಂಟ್ಸಿಗೆ ಹೋಗೋದಕ್ಕೆ ಪ್ರತಿ ದಿವಸ ಓಡಾಡುವ ಬಸ್ಸಿಗೆ ನನಗೆ ತಿಂಗಳ ಅಂತ್ಯಕ್ಕೆ ಸಾವಿರ ರೂಪಾಯಿ ಖರ್ಚಾಗ್ತಿತ್ತು. ಸಾವಿರ ರೂಪಾಯಿ ಬಸ್ ಉಳಿತು, ಬರೋದು ಎಂಟು ಸಾವಿರ ರೂಪಾಯಿ ಸಂಬಳ. ಸಾವಿರ ರೂಪಾಯಿ ಬಸ್ ಉಳಿತಾಯ ಆಗಿದೆ, ಏಳ್ನೂರು ರೂಪಾಯಿವರೆಗೂ ವಿದ್ಯುತ್ ಉಳಿತಾಯ ಆಗಿದೆ ನನಗೆ. ಸಾವಿರದ ಏಳ್ನೂರು ರೂಪಾಯಿ ಉಳಿತಾಯ ಆಯಿತು. ಜೊತೆಗೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ, ಭತ್ಯೆ ಕೊಡ್ತಿದ್ದಾರೆ, ಎರಡು ಸಾವಿರ ರೂಪಾಯಿ ಸಿಕ್ತು. ಜೊತೆಗೆ ನನ್ನ ಮಕ್ಕಳಿಗೆ, ನನ್ನ ಒಬ್ಬ ಮಗ ಡಿಗ್ರಿ ಮುಗಿಸ್ ಕೂತಿದ್ದಾನೆ, ಆ ಮಗನಿಗೆ ಈ ತಿಂಗಳಿಂದ ನಿರುದ್ಯೋಗ ನಿರುದ್ಯೋಗಿ ಯುವಕರಿಗೆ ಸಹಾಯಧನ ಕೊಡ್ತೀವಿ ಅಂತ ಮೂರ್ ಸಾವಿರ ಕೊಡ್ತಾ ಇದ್ದಾರೆ ಸರ್. ನನ್ನ ಮಗ ಆ ಮೂರ್ ಸಾವಿರ ರೂಪಾಯಿ ತಗೊಂಡು ಕೋಚಿಂಗ್ ಸೆಂಟರ್ ಸೇರ್ಕೊಂಡಿದ್ದಾನೆ. ಯು ಪಿ ಎಸ್ ಸಿಗೆ ಓದ್ತೀನಿ, ಯಾವ್ದಾದ್ರು ಕಾಂಪಿಟೇಟಿವ್ ಎಕ್ಸಾಮ್ಗೆ ಓದ್ತೀನಿ ಅಂತ ಕೋಚಿಂಗ್ ಸೆಂಟರ್ ಸೇರ್ಕೊಂಡಿದ್ದಾನೆ. ಆ ಎರಡು ಸಾವಿರ ರೂಪಾಯಿ ದುಡ್ಡಲ್ಲಿ ನಾನು ಪ್ರತಿ ತಿಂಗಳು ಡಾಕ್ಟರ್ ಹತ್ರ ಹೋಗಿ ಶ್ವಾಸಕೋಶಕ್ಕೆ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದೀನಿ, ಔಷಧಿ ತಗೊಳ್ತಾ ಇದ್ದೀನಿ. ನಾನು ಮನೆಯಲ್ಲಿ ವಿದ್ಯುತ್ ಉರಿಸಿ ನನ್ನ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತಾ ಇದ್ದೀನಿ. ಉಚಿತ ಬಸ್ನಲ್ಲಿ ನಾನು ಪ್ರತಿನಿತ್ಯ ಟ್ರಾವೆಲ್ ಮಾಡಿ ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನನಗೆ ನಾ ಆ ಬಾಯಲ್ಲಿ ಬಂದು ಮಾತಾಕೋದು, ಗಂಡ ಇಲ್ಲ ಅನ್ನುವ ದುಃಖವನ್ನ ಯಾರಾದರೂ ಮರೆಸಿದ್ರೆ ಅದನ್ನ ಕಾಂಗ್ರೆಸ್ ಸರ್ಕಾರ ಮರೆಸಿದೆ ಸರ್, ಕಾಂಗ್ರೆಸ್ ಸರ್ಕಾರ ಮರೆಸಿದೆ ಸರ್.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.